ಎಲ್ಲರಿಗೂ ನಮಸ್ಕಾರ. ಇದು ನಮ್ಮಣ್ಣ susai nadan ಅಂತ. ಇವರು ರೈಲ್ವೆನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಸರ್ವಿಸ್ ಮಾಡಿ ಈಗ ರಿಟೈರ್ಡ್ ಆಗಿ ಮನೆಯಲ್ಲಿದ್ದಾರೆ. ಆದರೂ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳದೆ ಯಾವಾಗಲೂ ಕೆಲಸ ಮಾಡುತ್ತಾ ಇರುತ್ತಾರೆ. ಇವೆಲ್ಲ ಲೈಟಿಂಗು, ಕ್ರಿಬ್ದು ಅರೇಂಜ್ಮೆಂಟ್, ಗೋಧೂಳಿದು ಅರೇಂಜ್ಮೆಂಟು ಎಲ್ಲನೂ ಇವರೇ ಮಾಡಿದ್ದು, ಒಬ್ಬರೇ ಮಾಡಿದ್ದು. ಆರೋಗ್ಯ ಚೆನ್ನಾಗಿ ಇಲ್ಲದೆ ಹೋದ್ರೂ ಅವರೇ ಶ್ರಮ ತಗೊಂಡು ಮಾಡಿದ್ದಾರೆ. ಸ್ಪೋರ್ಟ್ಸಲ್ಲಿದ್ದಾರೆ, ಮೆಕ್ಯಾನಿಕಲಲ್ಲಿದ್ದಾರೆ, ಮತ್ತು ಆಟೋಮೊಬೈಲ್ಸು, ಇನ್ನೇನು ಹೇಳ್ಬೋದು, ಎಲೆಕ್ಟ್ರಿಕ್ ವರ್ಕು.
ಹ್ಮ್. ಹ್ಮ್. ಹ್ಮ್.
ಏನೇ ಕೊಟ್ಟರು ಬರಲ್ಲ ಅನ್ನಲ್ಲ, ಟ್ರೈ ಮಾಡ್ತಾರೆ.
ಹ್ಮ್.
ಈ ಜನವರಿ 13ಕ್ಕೆ 84 ತುಂಬ.
ಏನಂದರೆ ನನ್ನ ಮನಸ್ಸಲ್ಲಿ ಯಾವುದೋ ಒಂದು ಮಾಡ್ತಾ ಇರ್ಬೇಕು, ಒಳ್ಳೇದು ಮಾಡ್ತಾ ಇರ್ಬೇಕು, ಎಲ್ಲರಿಗಿಂತ ಚೆನ್ನಾಗಿ ಮಾಡ್ಬೇಕು. ನಾನು ಎಲ್ಲರಿಗಿಂತ ಚೆನ್ನಾಗಿ ಮಾಡಿದ್ರೆ ನನ್ನ ಸಂತೋಷ. ಇದನ್ನು ನೋಡಿ ನಮ್ಮ ಶಿಷ್ಯಂದರು ಕಲಿಬೇಕು, ಅವ್ರಿಗೊಂದು ಪಾಠ ಥರ ಆಯ್ತದೆ. ಸುಮ್ಮನೆ ಈ ಥರ ಕೂತ್ಕೋಬಾರದು. ನನ್ನ ಮನಸ್ಸಲ್ಲಿ ಯಾವಾಗಲೂ ದುಡಿಬೇಕು, ಕಷ್ಟಪಡಬೇಕು.
ಹ್ಮ್.
ಇದು ಕಡೆಯದಾಗಿ ಯೋಚನೆ ಮಾಡಿದ್ರೆ ಇನ್ನೂ ಸ್ವಲ್ಪ ಬ್ರೈಟ್ ನೆಕ್ಸ್ಟ್ ಇಯರ್ ಮಾಡಬೇಕು ಅಂತ ಇದ್ದೀನಿ.
ಓ. ತೀರಾ.
ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗ್ತೀನಿ, ಸಾಯಂಕಾಲ ಹೊತ್ತು ಎಲ್ಲ ಮುಗಿಸ್ಕೊಂಡು ಊರೆಲ್ಲ ಸುತ್ಕೊಂಡು ಬರ್ತೀನಿ, ಆನಂದವಾಗಿ ನಿದ್ರೆ ಮಾಡ್ತೀನಿ, ಎದ್ದೇಳ್ತೀನಿ.
ಹ್ಮ್. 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 ಹ್ಮ್.
ಆದರೆ ನನಗೆ ಭಾಳ ಇಷ್ಟವಾದ್ದೆಂದರೆ ಮೀನು.
ಹ್ಮ್. ಓ.
ಮೀನು ಮೀನು ಇಷ್ಟವಾದದ್ದು.
ಹ್ಮ್. ಹ್ಮ್.
ಇಷ್ಟವರೆಗೂ ದೇವರು ಇಟ್ಟಿದ್ದಾರೆ, ಇದ್ರ ಮೇಲೆ ಏನು ಗೊತ್ತಿಲ್ಲ.
ಹ್ಮ್.
ಇಲ್ಲ, ಅದೆಲ್ಲ ನಾವೇ ಡ್ರೈವ್ ಮಾಡೋದು.
ಹ್ಮ್ ಹ್ಮ್
ನನಗೆ ಮೋಟರ್ ಸೈಕಲ್ ಅನ್ನೋದು ನಾನು 68 ಮ್ಯಾಚ್ಲೆಸ್, ಆಮೇಲೆ AJS, ಆಮೇಲೆ ಟ್ರ್ಯಾಂಪು, ಆಮೇಲೆ SD, ಅದಾದಮೇಲೆ ಇವಾಗ ಸ್ಕೂಟ್ರ್ ಸ್ಕಂಡ್ ಗಾಡಿಗಳು ಇಟ್ಕೊಂಡಿದ್ದೀನಿ.
ಹ್ಮ್ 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 ಹೌದು, ಓಕೆ.
ವಯಸ್ಸಾಯ್ತಲ್ಲ, ಅದಕ್ಕೆ ನೋಡಿ ಹೆಂಗಿದ್ದೀನಿ, ಎಲ್ಲ ಚೆನ್ನಾಗಿದ್ದೀನಿ, ಆರೋಗ್ಯ ಮೇಂಟೈನ್ ಮಾಡ್ತಾಯಿದ್ದೀನಿ.
ಹ್ಮ್
ಯಾಕೆ ನನ್ನ ಬೆಳಗ್ಗೆ ಇದ್ದದ್ದು ಏನೇನು ಮಾಡಬೇಕು ಮಾಡ್ತಾಯಿದ್ದೀನಿ.
ಜಂಕ್ ಫುಡ್ ತಿನ್ನಬಾರ್ದು,
ಹ್ಮ್
ಅದನ್ನ ಒಂದು ತಿನ್ನೋದನ್ನು ಅಷ್ಟೇ, ಒಬ್ಬರು
ಹ್ಮ್
ಜಂಕ್ ಫುಡ್ಡು.
ಜಾಸ್ತಿ ಕೊಟ್ಟರೆ ತಿನ್ನೋದಿಲ್ಲ. ನನ್ನ ಲಿಮಿಟ್ ಎಷ್ಟಿದೋ ಅಷ್ಟು ತಿಂದ್ಬಿಟ್ಟು ನನ್ನ ಕಾಲ ತಿಳ್ಕೊಂಡು.
ಹ್ಮ್ ಹ್ಮ್.